ಗಂ ಗಣಪತಿಯೇ ನಮಃ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, 2025ರಲ್ಲಿ ಅಂದರೆ ಈ ಕೆಲವೊಂದು ಗ್ರಹ ಸಂಚಾರ ಅನ್ನುವುದು ಬದಲಾವಣೆಯಾಗಿದೆ. ಅದರಲ್ಲಿ ಪ್ರಧಾನವಾಗಿ ಗೋಚಾರ ಗ್ರಹಗಳಾಗಿರುವಂತಹ ಶನಿ ಪರಮಾತ್ಮರು, ಗುರು ಮತ್ತು ರಾಹುಕೇತುಗಳು ತಮ್ಮ ಸಂಚಾರವನ್ನು ಬದಲಾಯಿಸಿ ಈ ವರ್ಷದ ವಿಶ್ವಾವಸುನಾಮ ವರ್ಷದಿಂದ ಮೇ ಮಾಸದಿಂದ ದ್ವಾದಶ ರಾಶಿಗಳಿಗೆ ಕೆಲವೊಂದು ಫಲಗಳು ಅನ್ನೋದು ಉಂಟು ಆಗುತ್ತಾ ಇದೆ. ಆದರೆ ಈಗ ನಾವು ಸಿಂಹರಾಶಿಯಲ್ಲಿ ಜನಿಸಿರುವಂತಹ ಜಾತಕರ ಜೀವನ ವಿಧಾನವನ್ನು ಬಾಲ್ಯದಿಂದ ವೃದ್ಧಾಪ್ಯದವರೆಗೆ ಯಾವ ರೀತಿ ಅವರ ಜೀವನದಲ್ಲಿ ಅವರ ಗುಣಲಕ್ಷಣಗಳು ಹೊಂದಿರುತ್ತಾರೆ, ಅವರ ಜೀವನ ಸ್ವಭಾವವು ಯಾವ ರೀತಿಯಲ್ಲಿ ಇರುತ್ತೆ ಅನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸಿಂಹರಾಶಿ ಹೆಸರಲ್ಲೇ ಸಿಂಹದಂತೆ ಗರ್ಜಿಸುವಂತಹ ವ್ಯಕ್ತಿಗಳೆಂದು, ಈ ಸಿಂಹದಂತೆ ಆತ್ಮವಿಶ್ವಾಸ ಧೈರ್ಯವು ಅದ್ಭುತವಾಗಿರುವಂತಹ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಸಿಂಹರಾಶಿಗೆ ಸಹಜವಾಗಿ ನಾವು ಜಾತಕ ರಾಶಿ ಚಕ್ರದಿಂದ ನೋಡುವುದಾದರೆ ಪಂಚಮ ರಾಶಿ, ಐದನೇ ರಾಶಿ ಆಗಿರುವಂತಹ ಈ ಸಿಂಹರಾಶಿಗೆ ರಾಶ್ಯಾಧಿಪತಿ, ಗ್ರಹಗಳೆಲ್ಲವೂ ಯಜಮಾನ ಆಗಿರುವಂತಹ ಸೂರ್ಯನು ರಾಶಿಗೆ ಅಧಿಪತಿ ಆಗಿರುತ್ತದೆ.
ಲಕ್ಷ್ಮೀ ಆಕರ್ಷಣ ಕಿಟ್ಟನ್ನು ಈ ಕೆಲವೊಂದು ಮುಖ್ಯವಾಗಿರುವಂತಹ ಲಕ್ಷ್ಮೀ ಆಕರ್ಷಣೆ ಮಾಡುವಂತಹ ಕೆಲವೊಂದು ವಸ್ತುಗಳ ಸಂಗ್ರಹವನ್ನು ಮಾಡಿ ಅದರಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಅಷ್ಟೋತ್ತರ ನಾಮಗಳಿಂದ ಶಾಸ್ತ್ರೋಕ್ತವಾಗಿ ಈ ಶಕ್ತಿಯನ್ನು ತುಂಬಿ ನಿಮಗೆ ನೀಡಲಾಗ್ತಾ ಇದೆ. ಆದ್ದರಿಂದ ನೀವು ನಿಮ್ಮ ಆಸಕ್ತಿ ಇದ್ದವರು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ. ತುಂಬ ಜನ ಆರ್ಡರ್ ಮಾಡ್ತಾ ಇದ್ದಾರೆ. I think ಎಲ್ಲರಿಗೂ ಆಲ್ರೆಡಿ ಆರ್ಡರ್ ತಲುಪಿದೆ ಅಂತ ಭಾವಿಸ್ತಾ ಇದ್ದೇನೆ. ಮತ್ತಷ್ಟು ಆಸಕ್ತಿ ಇದ್ದವರು ಈ ಕೆಳಗಡೆ ಕೊಟ್ಟಿರುವಂತಹ ವಾಟ್ಸಪ್ ನಂಬರಲ್ಲಿ ಈ ಕಿಟ್ ಬಗ್ಗೆ ವಿಚಾರ ಮಾಡಿ ಆಮೇಲೆ ನಿಮಗೆ ಇಷ್ಟವಾದದ್ದಲ್ಲಿ ಆರ್ಡರ್ ಮಾಡಿಕೊಳ್ಳಿ ಅಂತ ಹೇಳ್ತಾ,
ನಾವು ಖಗೋಳದಿಂದ ನೋಡುವುದಾದರೆ ಗ್ರಹಗಳೆಲ್ಲವೂ ಸೂರ್ಯನ ಸುತ್ತ ತಿರುಗುತ್ತಾ ಚಲನ ಮಾಡ್ತಾ ಇರುತ್ತೆ. ಅದೇ ರೀತಿ ಆತ್ಮಕಾರಕ ಆಗಿರುವಂತಹ, ಶಕ್ತಿಕಾರಕ ಆಗಿರುವಂತಹ ಈ ಬೆಳಕಿಗೆ ಕಾರಕ ಆಗಿರುವಂತಹ ಆ ರವಿಯ ರಾಶಿಯಲ್ಲಿ 3 ಪಾದಗಳಲ್ಲಿ, ನಕ್ಷತ್ರಗಳಲ್ಲಿ 9 ಪಾದಗಳ ವಿಧಾನವಾಗಿ ಮಖ ನಕ್ಷತ್ರದ 4 ಪಾದಗಳಲ್ಲಿ, ಪುಬ್ಬ ನಕ್ಷತ್ರದ 4 ಪಾದಗಳಲ್ಲಿ, ಉತ್ತರ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿರುವಂತಹ ಜಾತಕರು ಸಿಂಹರಾಶಿಗೆ ಸೇರುತ್ತಾರೆ. ಮುಖ್ಯವಾಗಿ ನಕ್ಷತ್ರದ ಪರಿ ನೋಡುವುದಾದರೆ ಕೆಲವೊಂದು ಗುಣಲಕ್ಷಣಗಳು ಮಖ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ರಾಜಸ ಅನ್ನುವುದು ಹುಟ್ಟಿ ಬರ್ತಾ ಇದೆ. ಅಂದರೆ ಆ ರಾಜನಿಗೆ, ಚಕ್ರವರ್ತಿಗೆ ಇರಬೇಕಾಗಿರುವಂತಹ ರೋಷ, ಪೌರುಷ, ಕ್ರೋಶ, ಕಾಣಿಸಿಕೊಂಡಿರುವಂತಹ ಒಂದು ಗಾಂಭೀರ್ಯ, ಈ ರೀತಿ ಈ ಲಕ್ಷಣಗಳನ್ನು ಹೊಂದಿರುತ್ತಾರೆ. ಮುಖ್ಯವಾಗಿ ಈ ಮಖ ನಕ್ಷತ್ರದವರು ವಾರಸತ್ವವಾಗಿ ಬರುವಂತಹ ಗೌರವವನ್ನು ಹೊಂದಿರುತ್ತಾ ಇರ್ತಾರೆ. ಅಂದರೆ ಮಖ ನಕ್ಷತ್ರದಲ್ಲಿ ಹುಟ್ಟಿದವರು ಅವರ ಪಿತ್ರಾರ್ಜಿತವಾಗಿ, ಅಂದರೆ ಅವರ ವಾರಸತ್ವದಲ್ಲಿ ಒಳ್ಳೆಯ ಹುದ್ದೆಗಳನ್ನು, ಒಳ್ಳೆಯ ಪೊಸಿಷನ್ಸನ್ನು ಹೊಂದಿರುತ್ತಾರೆ. ಅದೇ ರೀತಿ ಎರಡನೇ ನಕ್ಷತ್ರವಾಗಿರುವಂತಹ ಪುಬ್ಬ ನಕ್ಷತ್ರ, ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಅವರು ಒಳ್ಳೆಯ ಕಲಾತ್ಮಕವಾಗಿರುವಂತಹ, ಅಂದರೆ ಭಾವನೆಗಳನ್ನು, ಈ ಪೇಂಟಿಂಗ್ ಆಗಿರ್ಬೋದು, ನೃತ್ಯ, ಸಂಗೀತ ಇತ್ಯಾದಿ ಕಲಾರಂಗದಲ್ಲಿ ಅದ್ಭುತವಾದ ನಿಪುಣತೆಯನ್ನು ಹೊಂದಿರುತ್ತಾರೆ. ಸಕಲ ಸೌಕರ್ಯಗಳನ್ನು, ಸಕಲ ಭೋಗಗಳನ್ನು ಅನುಭವಿಸುವಂತಹ ಜಾತಕರು ಆಗಿರುತ್ತಾರೆ. ಒಳ್ಳೆಯ ಸೌಂದರ್ಯ ಕಾಂತಿಯನ್ನು ಹೊಂದಿ ಇತರರನ್ನು ಆಕರ್ಷಣೆ ಮಾಡುವಂತಹ ಒಳ್ಳೆಯ ಶರೀರ ಸೌಷ್ಠವವನ್ನು ಹೊಂದಿರುತ್ತಾರೆ. ಮುಖ್ಯವಾಗಿ ಇವರು ತಮ್ಮ ಕುಟುಂಬದ ಬಗ್ಗೆ, ಕುಟುಂಬದ ಜೀವನದ ಬಗ್ಗೆ ತುಂಬ ಜವಾಬ್ದಾರಿಯಾಗಿ ಅವರು ಕೆಲಸಗಳನ್ನು ಪೂರೈಸುತ್ತಾ ಇರ್ತಾರೆ. ಒಳ್ಳೆಯ ಸೇವೆ ಭಾವವನ್ನು ಹೊಂದಿ ಈ ಸೇವೆ ತತ್ಪರತೆಯಿಂದ ಇತರರಿಗೆ ಸೇವೆ ಮಾಡಲು ಯಾವಾಗಲೂ ಮುಂದೆ ನಿಂತು ಇರ್ತಾರೆ. ಒಳ್ಳೆಯ ಮನಸ್ಸು, ಒಳ್ಳೆಯ ಹೃದಯವನ್ನು ಹೊಂದಿರುವಂತಹ ನಕ್ಷತ್ರದವರು ಪುಬ್ಬ ನಕ್ಷತ್ರದವರಾಗಿರುತ್ತಾರೆ. ಇನ್ನು ಉತ್ತರ ನಕ್ಷತ್ರದವರು ನೋಡುವುದಾದರೆ ಇವರು ಕೆಲವೊಂದು ಇವರಿಗೆ ಅಂದರೆ ನೀಡಿರುವಂತಹ ಜವಾಬ್ದಾರಿಗಳನ್ನು ಕಂಪ್ಲೀಟ್ ಮಾಡುವಂತಹ ಸಂದರ್ಭದಲ್ಲಾಗಿರ್ಬೋದು, ಇತರರಿಗೆ, ಹಿರಿಯರಿಗೆ, ಗುರುಗಳಿಗೆ ಸೇವೆ ಮಾಡುವಂತಹ ಒಳ್ಳೆಯ ಗುಣವನ್ನು, ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಮುಖ್ಯವಾಗಿ ಈ ಸಿಂಹರಾಶಿಯಲ್ಲಿ ಜನನವಾಗಿರುವಂತಹ ವ್ಯಕ್ತಿಗಳಿಗೆ ಬಾಲ್ಯದಿಂದಲೇ ಇವರಿಗೆ ಒಂದು ಹಠ ಅನ್ನೋದಿರುತ್ತೆ, ಛಲ ಅನ್ನೋದಿರುತ್ತೆ. ಯಾವುದಾದ್ರೂ ಮನಸ್ಸಿನಲ್ಲಿ ಅದು ಅನ್ಕೊಂಡ್ರೆ ಅದನ್ನು ಸಾಧಿಸಬೇಕು ಅನ್ನುವಂತಹ ಒಂದು ಆತ್ಮವಿಶ್ವಾಸವಿರುತ್ತೆ. ಮುಖ್ಯವಾಗಿ ಸ್ವಾಭಿಮಾನ ಜಾಸ್ತಿಯಾಗಿರುತ್ತೆ, ಅಷ್ಟು ಶಕ್ತಿಯನ್ನು ಹೊಂದಿರುತ್ತಾರೆ. ಒಳ್ಳೆಯ ನಾಯಕತ್ವ ಲಕ್ಷಣಗಳು, ಲೀಡರ್ಶಿಪ್ ಕ್ವಾಲಿಟಿಗಳನ್ನು ಇವರು ಬಾಲ್ಯದಿಂದಲೇ ಹೊಂದಿರ್ತಾರೆ. ಈಗ ಸ್ಕೂಲಲ್ಲಿ, ಅಂದರೆ ಈ ಸ್ಕೂಲಲ್ಲಿ ಓದುವಂತಹ ಸಂದರ್ಭಗಳಲ್ಲಿ ಇವರು ಎಜುಕೇಷ್ನಲ್ಲಿ ಯಾವ ರೀತಿ ಪರ್ಫಾರ್ಮ್ ಮಾಡ್ತಾರೋ, ಯಾವ ರೀತಿ ಅಂಕಗಳು ಬರುತ್ತೋ ಅದು ಸೆಕೆಂಡರಿ. ಆದರೆ ಇವರಲ್ಲಿರುವಂತಹ ಆ ಕಂಟ್ರೋಲಿಂಗ್ ನೇಚರ್ ಆಗಿರ್ಬೋದು, ಆ ಲೀಡರ್ಶಿಪ್ ಕ್ವಾಲಿಟೀಸ್ ಇರ್ಬೋದು, ಇವರನ್ನು ಆ ತರಗತಿಯಲ್ಲಿರುವಂತಹ ಉಪಾಧ್ಯಾಯರು ಇವರನ್ನು ನಾಯಕರಾಗಿ, ಅಂದರೆ ಸ್ಕೂಲಿಂದಲೇ ಇವರಿಗೆ ಆ ನಾಯಕತ್ವ ಲಕ್ಷಣಗಳು, ಒಂದು ಮೆಂಟರ್ ಆಗಿ, ಒಂದು ಲೀಡರ್, ಕ್ಲಾಸ್ ಲೀಡರಾಗಿ ಇವರನ್ನೇ ಆಯ್ಕೆ ಮಾಡುವಂತಹ, ಇವರ ಮೇಲೆ ಅವರಿಗೆ ಒಂದು ಗಮನ ಇರುತ್ತೆ. ಆದ್ದರಿಂದ ಆ ನಾಯಕತ್ವ ಲಕ್ಷಣಗಳನ್ನೋದು ಇವರಿಗೆ ಈ ಬಾಲ್ಯದಿಂದಲೇ ಈ ಲೀಡರ್ಶಿಪ್ ಕ್ವಾಲಿಟೀಸ್ ಅನ್ನೋದು ಇವರಿಗೆ ಅದ್ಭುತವಾಗಿ ಬಂದಿರುತ್ತೆ. ಯಾಕಂದರೆ ಸಿಂಹರಾಶಿ ಅನ್ನೋದು ಸ್ಥಿರ ರಾಶಿ. ಯಾವುದಾದ್ರೂ ಒಂದು ಅಭಿಪ್ರಾಯ ಹೊಂದಿದ್ರೂ, ಯಾವುದಾದ್ರೂ ಒಂದು ವಿಷಯದ ಮೇಲೆ ಪರಿಜ್ಞಾನ ಹೊಂದಿದ್ರೂ ಇವರಿಗೆ ಸ್ಥಿರವಾದ ಅಭಿಪ್ರಾಯವನ್ನು, ಸ್ಥಿರವಾದ ನಿರ್ಧಾರಗಳನ್ನು ತಗೊಂಡು ಆ ನಿರ್ಧಾರಗಳಿಗೆ ಬದ್ಧರಾಗಿ ಪ್ರಾಮಾಣಿಕತೆಯಿಂದ, ಧರ್ಮದಿಂದ ಇವರು ಸ್ಥಿರವಾದ ಆಲೋಚನೆಗಳನ್ನು ಹೊಂದಿರುತ್ತಾರೆ. ಅದೇ ರೀತಿ ಈ ಅಭಿವೃದ್ಧಿಯನ್ನು ಹೊಂದುವಂತಹ ರಾಶಿ ಸಿಂಹರಾಶಿ ಅಗ್ನಿತತ್ವ ರಾಶಿಯಾಗಿರುತ್ತೆ. ಅಗ್ನಿಗಿರುವಂತಹ ಒಂದು ಕೋಪ, ಆವೇಶವೂ ಕೂಡ ಈ ಸಿಂಹರಾಶಿಯ ಜಾತಕರಲ್ಲಿ ನಾವು ನುಗ್ಗುತ್ತಾರೆ ಅಂದರೆ ನೋಡಬಹುದು. ಇನ್ನು ವ್ಯಕ್ತಿತ್ವದಿಂದ ನೋಡುವುದಾದರೆ ಇವರಿಗೆ ಯಾವ ರೀತಿ ಮುಜುಗರ ಅಥವಾ ಬೇರೆಯವರು ಯಾವ ರೀತಿ ಏನಾದರೂ ಅಂದ್ಕೊಳ್ತಾರೆ ಅನ್ನುವಂತಹ ಯಾವುದೇ ಒಂದು ಮುಜುಗರ ಆಗಿರಲಿ, ಶೈನೆಸ್ ಆಗಿರಲಿ, ಯಾವುದೇ ಯೋಚನೆ ಮಾಡಲ್ಲ. ಸ್ಟ್ರೈಟಾಗಿ ಆನ್ the face ಹೇಳಿಬಿಡ್ತಾರೆ. ಇವರು ನೀವು ಕೆಲವೊಂದು ವಿಷಯಗಳು ಇವ್ರಿಗೆ ಇಷ್ಟ ಆಗಲ್ಲ ಅಂದರೆ ಆಗಲ್ಲ ಅಂತಲೇ ಹೇಳಿಬಿಡ್ತಾರೆ. ಅಯ್ಯೋ ನಾನು ಈ ರೀತಿ ಹೇಳಿದ್ದೀನಲ್ಲ, ಹರ್ಟ್ ಆಗ್ತಾರೆ ಅನ್ನುವಂತಹ ಭಾವನೆ ಇವರಲ್ಲಿರೋಲ್ಲ. ಆದ್ದರಿಂದ ಸ್ಟ್ರೈಟ್ ಫಾರ್ವರ್ಡ್ನೆಸ್, ನೇರವಾಗಿ ಹೇಳುವಂತಹ ಈ ಗುಣ ಇವರಿಗೆ ತುಂಬ ವಿಷಯಗಳಲ್ಲಿ ಶತ್ರುಗಳನ್ನು ಮಾಡುವಂತಹ ಸಂದರ್ಭ ಇರುತ್ತೆ. ಅಂದರೆ ಇವರಿಗೆ ಸ್ನೇಹಿತರಿಗಿನ್ನ ಶತ್ರುಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಯಾಕಂದರೆ ನೇರವಾಗಿ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡುವಂತಹ ಸ್ವಭಾವ ಇರೋದರಿಂದ ಇವರಿಗೆ ಯಾರ ಹತ್ರ ಹೋಗಿ ಅವರಿಗೆ ಭಜನೆ ಮಾಡಬೇಕು ಅಥವಾ ಬಕೆಟ್ ಇಡಬೇಕು ಅನ್ನುವಂತಹ ಕ್ವಾಲಿಟೀಸ್ ಇರಲ್ಲ. ಅದು ಯಾರೇ ಆಗಿರಲಿ ಇವರು ಅವರಿಗೆ ಬಗ್ಗಲ್ಲ, ಅವ್ರಿಗೆ ಭಯ ಅನ್ನೋದು ಇವರ ರಾಶಿಯಲ್ಲೇ ಇರಲ್ಲ. ಆದ್ದರಿಂದ ಇವರಿಗೆ ಶತ್ರುಗಳ ಸಂಖ್ಯೆ ಅನ್ನೋದು ಜೀವನದಲ್ಲಿ ತುಂಬ ಇರುತ್ತೆ. ಆದ್ದರಿಂದ ಅದೇ ಅಲ್ಲ, ಇವರಿಗೆ ಆತ್ಮಾಭಿಮಾನ, ಸ್ವಾಭಿಮಾನ ಅನ್ನೋದು, ಈ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದು ಅದಕ್ಕೋಸ್ಕರನೇ ಇವರು ಹುಟ್ಟಿದ್ದಾರೆ ಅನ್ನೋ ರೀತಿಯಲ್ಲಿರುತ್ತೆ. ತುಂಬ ಪ್ರೌಡಾಗಿ ಫೀಲ್ ಆಗ್ತಾ ಇರ್ತಾರೆ ಅವರಿಗಿರುವಂತಹ ಸ್ವಾಭಿಮಾನಕ್ಕೆ. ತುಂಬ ಅದೊಂದು ಅದ್ಭುತವಾಗಿರುವಂತಹ ಆಸ್ತಿ ಅನ್ನೋ ರೀತಿಯಲ್ಲಿ ಆ ಸ್ವಾಭಿಮಾನವನ್ನು ಇವರು ತಮ್ಮ ಮನಸ್ಸಿನಲ್ಲಿ ಆ ಆ್ಯಟಿಟ್ಯೂಡನ್ನು ಇವರು ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಯಾವುದೇ ಸಂದರ್ಭಕ್ಕೂ ಈ ಆತ್ಮಾಭಿಮಾನ, ಸೆಲ್ಫ್ ರೆಸ್ಪೆಕ್ಟನ್ನು ಬಿಟ್ಕೊಡಲ್ಲ. ಯಾರಾದರೂ ಇವ್ರನ್ನ ಕಮ್ಮಿಯಾಗಿ ನೋಡಿದ್ರೆ ಅಥವಾ ಯಾರಾದರೂ ಇವ್ರನ್ನ ಟೀಕೆ ಮಾಡಿದ್ರೆ, ವಿಮರ್ಶೆ ಮಾಡಿದ್ರೆ ಅಂತಹ ವ್ಯಕ್ತಿಗಳು ಇವರಿಗೆ ಇಷ್ಟವಾಗುವುದಿಲ್ಲ. ಇವರಿಗೆ ತಮಾಷೆಗೆ ಏನಾದರೂ ಕಾಲು ಎಳಿಬೇಕು ಅಂತ ಟ್ರೈ ಮಾಡಿದ್ರು ಅಂತಹ ಸಂದರ್ಭದಲ್ಲಿ ಅಲ್ಲಿ ಏನೂ ಮಾತಾಡದೆ ಆ ಪ್ರದೇಶದಿಂದ ಜಾಗ ಖಾಲಿ ಮಾಡಿಬಿಟ್ಟು ಬಂದುಬಿಡ್ತಾರೆ. ಮತ್ತೆ ಬಂದು ಆ ವಿಷಯಗಳ ಬಗ್ಗೆ, ಆ ವ್ಯಕ್ತಿಗಳ ಬಗ್ಗೆ, ಆ ರೀತಿ ಆಗಿರುವಂತಹ ಅನುಭವದ ಬಗ್ಗೆ ಜೀವನ ಪೂರ್ತಿ ನೆನ್ಪಿಟ್ಕೊಂಡಿರ್ತಾರೆ ಆ ದಿನದ ಆಡಿರುವಂತಹ ಮಾತನ್ನು. ಅಷ್ಟೊಂದು ಜ್ಞಾಪಕಶಕ್ತಿ ವಿಷಯಗಳಲ್ಲಾಗಿರ್ಬೋದು, ಅಂದರೆ ಅವಮಾನವನ್ನು ಸಹಿಸುವುದಿಲ್ಲ, ತಪ್ಪುಗಳನ್ನು ಸಹಿಸುವುದಿಲ್ಲ. ಈ ರೀತಿ ಒಂದು ಸ್ವಾಭಿಮಾನ ಅನ್ನೋದು ಇರುತ್ತೆ. ಮುಖ್ಯವಾಗಿ ಯಾರೋ ಹೇಳಿದ್ದಾರೆ, ಯಾರೋ ಹೇಳಿರೋ ಥರ ನಡ್ಕೊಳ್ಳೋ ಸ್ವಭಾವ ಇವರದಾಗಿರೋಲ್ಲ. ಯಾರೋ ಆದರೂ ಹೇಳ್ಕೊಟ್ರೂ ಅಥವಾ ಯಾರಾದರೂ ಸಲಹೆಗಳು ಪಡೆದ್ರೂ ಚಾನ್ಸೇ ಇಲ್ಲ. ಇವರ ಸ್ವಂತ ಮಾರ್ಗ, ಅವ್ರಿಗೇನು ಮಾಡಬೇಕು ಅನ್ನುವಂತಹ ವಿಷಯದಲ್ಲಿ ಸ್ವತಂತ್ರವಾಗಿ ಬಿಟ್ಟರೆ ಅದೇ ವಿಷಯದಲ್ಲಿ ಸ್ವತಂತ್ರವಾಗಿ ಯಾವುದೇ ರೂಲ್ಸ್ ಇರಬಾರ್ದು, ರೆಗ್ಯುಲೇಷನ್ಸ್ ಇರಬಾರ್ದು, ಈ ಕಂಡೀಷನ್ಸ್ ಹಾಕೋರಂತೂ ಇರಲೇಬಾರ್ದು. ಯಾರಾದರೂ ಇದು ತಪ್ಪು, ಇದು ಕರೆಕ್ಟು, ಏನಾದರೂ ಇವ್ರನ್ನೇನು ಹೇಳೋದಕ್ಕೆ ಬಂದರೆ ಅಂತಹ ವೃತ್ತಿಯನ್ನೇ ಬಿಡೋದಕ್ಕೆ ರೆಡಿ ಆಗಿಬಿಡ್ತಾರೆ, ಆ ಪ್ರೊಫೆಷನ್ನೇ ಬಿಡೋಕ್ಕೆ ರೆಡಿ ಆಗಿಬಿಡ್ತಾರೆ. ಆದ್ದರಿಂದ ಇವರು ಸ್ವಂತವಾಗಿ ನಿರ್ಧಾರ ತಗೊಂಡು ಯಾವ ಮಾರ್ಗದಲ್ಲಿ ಪಯಣ ಮಾಡ್ತಾರೋ, ಯಾವ ವೃತ್ತಿಯನ್ನು ಆಯ್ಕೆ ಮಾಡ್ಕೊಳ್ತಾರೋ ಅದೇ ಫೈನಲ್ ಡೆಸಿಷನ್ ಆಗಿರುತ್ತೆ. ಇನ್ನು ಯುಕ್ತ ವಯಸ್ಸಿನಲ್ಲಿ ಇವರಿಗಿರುವಂತಹ ಈ ಕೆಲವೊಂದು ಅಹಂ ಅನ್ನೋದು ಇವರಿಗೆ ಆದರೆ ಈ ಅಹಂಕಾರ ಅನ್ನೋದಾಗಿರ್ಬೋದು, ಈ ಅಹಂ ಈಗೋ ಅನ್ನೋದು ಕೆಲವೊಂದು ಸಾನುಕೂಲವಾಗಿ, ಅಂದರೆ ಕೆಲವೊಂದು ವ್ಯಕ್ತಿಗಳು ಇವರಲ್ಲಿರುವಂತಹ ಪ್ರಾಕ್ಟಿಕಲಾಗಿ ಮಾತಾಡುವಂತಹ ವಿಧಾನ, ಸ್ಟ್ರೈಟಾಗಿ ಹೇಳಿರುವಂತಹ ವಿಧಾನ, ಪ್ರಾಮಾಣಿಕವಾಗಿ ಹೇಳಿರುವಂತಹ ವಿಧಾನವನ್ನು ತುಂಬ ಜನ ಮೆಚ್ಕೊಳ್ತಾರೆ. ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಂಡ್ರೆ ಓಕೆ, ಬಟ್ ನೆಗೆಟಿವ್ ಆಗಿ ತಗೊಂಡ್ರೆ ತುಂಬ ವೈಫಲ್ಯಗಳನ್ನು ಜೀವನದಲ್ಲಿ ಇವರು ಹೊಂದಬೇಕಾಗಿರುವಂತಹ ಸಂದರ್ಭಗಳು ಬರುತ್ತೆ. ಆದರೆ ಈ 25, 28 ಎಕ್ಸಾಕ್ಟ್ ಮದುವೆ ಆಗುವಂತಹ, ವಿವಾಹ ಆಗುವಂತಹ ಸಂದರ್ಭದಲ್ಲಿ ಕೆಲವೊಂದು ಬದಲಾವಣೆಗಳು ಬರುತ್ತಾ ಬರುತ್ತೆ ಇರುತ್ತೆ. ಇವರು ಮುಖ್ಯವಾಗಿ ಒಂದು ಅಂದರೆ ಯಾರಾದರೂ ಇವರಿಗೆ ಈ ಆಡಂಬರತೆ ಅನ್ನೋದು ಅಥವಾ ಜಂಬಾಕೋರ್ತನ ಇಷ್ಟವಾಗಲ್ಲ. ತುಂಬ ನಿರಾಡಂಬರವಾಗಿರುತ್ತಾರೆ, ತುಂಬ ಸಿಂಪಲ್ಲಾಗಿ ಲೈಫ್ ಸ್ಟೈಲ್ನ ಲೀಡ್ ಮಾಡ್ತಾ ಇರ್ತಾರೆ. ಯಾರಾದರೂ ಆ ರೀತಿ ಆಡಂಬರದಿಂದ ಜಂಬಾಕೋರ್ತನದಿಂದ ಹೇಳ್ಕೊಳ್ಳೋರು ಅಂದ್ರೂ ಇವರಿಗೆ ಇಷ್ಟವಾಗಲ್ಲ. ಈ ಮುಖ್ಯವಾಗಿ ಇವರ ಮೇಲೆ ಯಾರಾದರೂ ಕಮ್ಯಾಂಡ್ ಮಾಡ್ತಾ ಇದ್ದಾರೆ, ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಆರ್ಡರ್ ಮಾಡೋದು ಅನ್ನೋದು ಇವರಿಗೆ ಜೀವನ ಪರ್ಯಂತವೂ ಇಷ್ಟವಾಗಲ್ಲ. ತುಂಬ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಕೆಲಸ ಮಾಡ್ತಾರೆ. ಆದರೆ ಇವರು ಮಾಡುವಂತಹ ಕೆಲಸವನ್ನು ಸ್ವಲ್ಪ ಗುರುತುವಿಕೆ, ಸ್ವಲ್ಪ ಅಪ್ರಿಷಿಯೇಷನ್ ಈ ರೀತಿ ಹೊಗಳಿದ್ರೆ ಅದ್ಭುತವಾಗಿ, ಅಯ್ಯೋ ಹೌದಾ ನನ್ನಲ್ಲಿ ಇದು ಅಂತ ಹೇಳ್ಬಿಟ್ಟು ಮತ್ತಷ್ಟು ಅಂದರೆ ಆ ಎಂಕರೇಜ್ಮೆಂಟು, ಆ ಮೋಟಿವೇಶನ್ನಿಂದ ಮತ್ತಷ್ಟು ಎಫೋರ್ಟ್ ಹಾಕೋದಕ್ಕೆ ಟ್ರೈ ಮಾಡ್ತಾರೆ. ಇನ್ನು ಸ್ನೇಹದ ವಿಷಯದಲ್ಲಿ ಇವರದೊಂದು ನೇಚರ್ ಬಂದು ಯಾವುದೇ ಸೀಕ್ರೆಟ್ನ ಒಳಗಡೆ ಇಟ್ಕೊಳ್ಳಲ್ಲ. ಯಾಕಂದರೆ ಸ್ಟ್ರೈಟ್ ಫಾರ್ವರ್ಡ್ನಿಂದ ಇವರ ಜೀವನ ಅನ್ನೋದೇ ಒಂದು ಓಪನ್ ಬುಕ್ ರೀತಿಯಲ್ಲಿರುತ್ತೆ. ಅಂದರೆ ಇವರಲ್ಲಿ ಇರುವಂತಹ ವೀಕ್ನೆಸ್, ಇವರಲ್ಲಿರುವಂತಹ ಸ್ಟ್ರೆಂತ್ ಎಲ್ಲರಿಗೂ ಗೊತ್ತಾಗ್ತಾ ಇರುತ್ತೆ ಇವರ ಮಾತುಗಳಿಂದ. ಆದ್ದರಿಂದ ಇವರಿಗೆ ಸ್ನೇಹಿತರಿಗಿನ ಶತ್ರುಗಳು ಜಾಸ್ತಿ ಇರುತ್ತೆ because of ಇವರ ಮಾತನಾಡುವಂತಹ ಸ್ಟ್ರೈಟ್ ಫಾರ್ವರ್ಡ್ ಮಾತುಗಳಿಂದ. ಆದರೆ ಇಷ್ಟೆಲ್ಲ ಮಧ್ಯದಲ್ಲಿಯೂ ಇವರಿಗೆ ಒಂದು ಸೂಕ್ಷ್ಮವಾದ ಒಳ್ಳೆಯ ಮನಸ್ಸು ಇರುತ್ತೆ.
ಈ ಹಸುಗೂಸಿನಂಥ ಒಂದು ಒಳ್ಳೆಯ ಮನಸ್ಸಿರುತ್ತೆ. ಮತ್ತು ಇವರಿಗೆ ಬೇಗ ಭಾವೋದ್ವೇಗಕ್ಕೆ ಕರಗುವಂತಹ ಈ ಮನಸ್ಸು, ಅದ್ಭುತವಾದಂತಹ ಪ್ರೀತಿಸುವಂತಹ ಗುಣ ಇವರಲ್ಲಿ ಇರುತ್ತೆ, ಅಡಗಿರುತ್ತೆ. ಮೇಲಕ್ಕೆ ಗಂಭೀರವಾಗಿ ದೊಡ್ಡದಾಗಿ ಸ್ಟ್ರೈಟ್ ಫಾರ್ವರ್ಡಾಗಿ ಇದ್ರೂ ಈ ವ್ಯಕ್ತಿಗಳಿಗೆ ತುಂಬ ಭಾವೋದ್ವೇಗಕ್ಕೆ ಒಳಗಾಗ್ತಾರೆ. ಅಂದರೆ ಯಾವ ರೀತಿ ಅಂದರೆ ಈ ರೀತಿ ಗಂಭೀರ ಇವರ ಈ ರೀತಿ ಎಮೋಷ್ನಲ್ ಆಗ್ತಾ ಇರೋದು ಅನ್ನುವಂತಹ ಒಂದು ಚಿಕ್ಕ ವಿಷಯಕ್ಕೂ ಒಂದು ಅಂದರೆ ಒಂದು ಮೂವಿ ನೋಡ್ತಾ ಇರ್ತಾರೆ, TV ನೋಡ್ತಾರೆ, ಅಂತಹ ಸಣ್ಣ ಈ ಡೈಲಿ ಸೋಪ್ಸ್ ಬರ್ತಾರೆ, ಸೀರಿಯಲ್ ಆಗ್ತಾ ಇರುವಂತಹ ನಡೀತಾ ಇರುವಂತಹ ಕೆಲವೊಂದು ವಿಷಯಗಳಿಗೆ ಆಟೋಮೆಟಿಕ್ಕಾಗಿ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಂದರೆ ಆ ರೀತಿ ಸುನ್ನಿತವಾಗಿರುವಂತಹ ಒಂದು ಮನಸ್ಸನ್ನು ಇವರು ಹೊಂದಿರುತ್ತಾರೆ. ಇನ್ನು ಪ್ರೀತಿ ಪ್ರೇಮ ಸಂಬಂಧಗಳಿಗೆ ಬಂದರೆ ಇವರು ಯಾವುದಾದ್ರೂ ಅಂದರೆ ತಾತ್ಕಾಲಿಕವಾಗಿ ಈಸಿಯಾಗಿ ಕಂಡುಹಿಡಿಬಿಡ್ತಾರೆ ಅವ್ರು ಮಾತಾಡುವಂತಹ, ಅಂದರೆ ಒಂದು ಬಲವಾದ ಸಂಬಂಧಗಳನ್ನು, ದೃಢವಾದ ಸಂಬಂಧಗಳನ್ನು ಇವರು ಆಯ್ಕೆ ಮಾಡಿಕೊಳ್ತಾರೆ. ಆಯ್ಕೆ ವಿಷಯದಲ್ಲಿ ಇವರಿಗೆ ತಕ್ಕಂತೆ ತುಂಬ ತಾಳ್ಮೆ ಇರಬೇಕು. ಇವರಿಗೆ ಸ್ನೇಹ ಅಥವಾ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಾಗಿರ್ಬೋದು, ಈ ಬರುವಂತಹ ಪಾರ್ಟ್ನರ್ಗೆ ತುಂಬ ಪೇಷನ್ಸ್ ಇರಬೇಕು. ಯಾಕಂದರೆ ಇವರನ್ನ ಕಂಪ್ಲೀಟಾಗಿ ಅರ್ಥ ಮಾಡಿಕೊಂಡ್ರೆ ಮಾತ್ರ ಅವರ ಒಡನೆ ತುಂಬ ಪ್ರೀತಿಯಿಂದ ಅದ್ಭುತವಾಗಿ ಅವರ ಸಂಸಾರ ಜೀವನ ಸಾಗುತ್ತೆ. ಯಾಕಂದರೆ ಇವರಿಗಿರುವಂತಹ ಕೆಲವೊಂದು ಸಂದೇಹಗಳಾಗ್ಬೋದು, ಪೊಸೆಸಿವ್ನೆಸ್ ಆಗಿರ್ಬೋದು, ಅಥವಾ ಇಲ್ಲದೇ ಇರುವಂತಹ ಒಂದು ಕಲ್ಪನೆಗಳು ಕ್ರಿಯೇಟ್ ಮಾಡಿಕೊಂಡು ಅದರ ಬಗ್ಗೆ ಮಾತಾಡೋದಾಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಅನಾವಶ್ಯಕವಾಗಿ ಇಂಟರ್ಫಿಯರ್ ಆಗುವಂತಹ ನೇಚರ್ ಆಗಿರ್ಬೋದು, ಯಾವುದಾದ್ರೂ ಒಂದು ಸಣ್ಣ ತಪ್ಪು ಕಾಣಿಸಿದ್ರೆ ಒಂದು 2-3 ದಿನ ಅದನ್ನೇ ಇಟ್ಕೊಂಡು ಮಾತಾಡೋದು ಅಥವಾ ಆ ತಪ್ಪುಗಳನ್ನು ಮಾಡಿರುವಂತಹ ವ್ಯಕ್ತಿನ ಬಗ್ಗೆ ಮಾತಾಡ್ತಾ ಇರೋದಾಗಿರ್ಬೋದು. ಈ ವಿಷಯಗಳು ಬಂದಿರುವಂತಹ ಸಂಗಾತಿಗೆ ಸ್ವಲ್ಪ ಇರಿಟೇಷನ್, ಫ್ರಸ್ಟ್ರೇಷನ್ ತರುವಂತಹ ಸಂದರ್ಭ ಆಗುತ್ತೆ. ಯಾಕಂದರೆ ನಾರ್ಮಲ್ಲಾಗಿ ಕೆಲವೊಬ್ಬರು ಹೋಗಲಿ ಬಿಡು ಏನೋ ಅಂದಿರ್ತಾರೆ, ಬಟ್ ಇವರ ಆ ರೀತಿಯೆಲ್ಲ ಈ ರೀತಿ ವಿಷಯಗಳಲ್ಲಿ ತುಂಬ ಸೂಕ್ಷ್ಮವಾಗಿರೋದ್ರಿಂದ ಬರುವಂತಹ ಸಂಗಾತಿ ಪಾರ್ಟ್ನರ್ ತುಂಬ ಪೇಷನ್ಸ್ ಅನ್ನೋದು, ತಾಳ್ಮೆ ಅನ್ನೋದು ಹೊಂದಿರಬೇಕಾಗಿರುತ್ತೆ. ಇನ್ನು ಈ ಮದುವೆಗೆ ಮುಂಚೆ ಏನಾದರೂ ಪ್ರೀತಿ ಪ್ರೇಮ ಸಂಬಂಧಗಳಿರುವಂತಹ ಸಂದರ್ಭಗಳಲ್ಲಿಯೂ ಈ ರೀತಿ ನೇಚರಿಂದ, ಈ ಲಕ್ಷಣಗಳಿಂದ ಇವರನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ದೇ ಇದ್ದರೆ ಇವರಿಗೆ ಅಂದರೆ ಮಧ್ಯ ಮಧ್ಯದಲ್ಲಿ ಕೆಲವೊಂದು ಕೋಪ, ಆವೇಶ ಅನ್ನೋದು ಬರ್ತಾ ಇರುತ್ತೆ. ಆದ್ದರಿಂದ ತುಂಬ ಈ ಪ್ರೀತಿ ಪ್ರೇಮ ವ್ಯವಹಾರಗಳ ಮಧ್ಯದಲ್ಲಿ ನಿಂತು ಹೋಗುವುದು ಅಥವಾ ಮಧ್ಯದಲ್ಲಿಯೇ ಈ ಬ್ರೇಕಪ್ ಆಗುವುದು ಅನ್ನೋದು ನಾವು ಈ ಸಿಂಹರಾಶಿಯವರ ಜಾತಕದಲ್ಲಿ ನೋಡಬಹುದು. ಹೊರಗಡೆ ಕಾಣಿಸಲ್ಲ, ಹೊರಗಡೆಗೆ ತುಂಬ ಗಂಭೀರವಾಗಿ ಧೈರ್ಯವಂತರಾಗಿ ಕಾಣಿಸ್ತಾರೆ. ಆದರೆ ಒಳಗಡೆ ಒಂದು ಅತಿ ಸೂಕ್ಷ್ಮವಾಗಿರುವಂತಹ ಭಾವೋದ್ವೇಗಕ್ಕೆ ಒಳಗಾಗಿರುವಂತಹ ಮನಸ್ಸು ಇವರದೇ ಆಗಿರುತ್ತೆ. ಇನ್ನು ಸಂತಾನದ ವಿಷಯದಲ್ಲಿ ನೋಡಿದರೆ ಮುಖ್ಯವಾಗಿ ಈ ತುಂಬ ಸ್ಟ್ರಿಕ್ಟಾಗಿರ್ತಾರೆ ಸಂತಾನದ ವಿಷಯದಲ್ಲಿ. ಅದರಲ್ಲಿಯೂ ಮೊದಲನೇ ಸಂತಾನ ಸ್ವಲ್ಪ ವಿಳಂಬವಾಗಿ ಬರುವಂತಹ ಸಾಧ್ಯತೆಯೂ ಇರುತ್ತೆ. ಇನ್ನು ವಿವಾಹದ ವಿಷಯಕ್ಕೆ ನಾವು ಬಂದರೆ ಸಿಂಹರಾಶಿಯವರಿಗೆ ಸಿಂಹರಾಶಿಯ ಸಪ್ತಮಾಧಿಪತಿ ಶನಿ ಇವರಿಗೆ ಅಂದರೆ ಈ ಮ್ಯಾರೇಜ್ಗೆ ಅನುಕೂಲ ಆಗಿರುತ್ತಾರೆ. ಈ ಸಪ್ತಮಾಧಿಪತಿ ಶನಿ ಮಹಾತ್ಮ ಆಗಿರುತ್ತಾರೆ. ಆದ್ದರಿಂದ ಈ ಶನಿ ಮಹಾತ್ಮ ವಿವಾಹದ ಆದ ಮೇಲೆ ಅಂದರೆ ಮದುವೆ ಆದಮೇಲೆ ಈ ಸಿಂಹರಾಶಿಯವರಿಗೆ ಜೀವನದಲ್ಲಿ ಸಾಕಷ್ಟು ಅಭಿವೃದ್ಧಿ, ಸೆಟಲ್ಮೆಂಟ್ ಅನ್ನೋದು ಅಥವಾ ಹಣಕಾಸಿನ ವಿಷಯಗಳಲ್ಲಿ ಅದ್ಭುತವಾಗಿ ಸೆಟ್ಲಾಗೋದು, ಲಕ್ ಕೂಡಿ ಬರೋದು ಅನ್ನೋದು ನಾವು ಅದ್ಭುತವಾಗಿ ಇರುತ್ತೆ. ಒಂದು ವೇಳೆ ಶನಿ ಏನಾದರೂ ವೀಕ್ ಆಗಿದ್ದರೆ ಇವರ ಸಿಂಹರಾಶಿಯಲ್ಲಿ ಜಾತಕ ಚಕ್ರದಲ್ಲಿ ಪರ್ಸನಲ್ ಚಾರ್ಟಲ್ಲಿ ತುಂಬ ಈ ದಂಪತಿಗಳ ನಡುವೆ ಅನಾವಶ್ಯಕವಾಗಿ ಕೆಲವೊಂದು ಸಂದರ್ಭಗಳಲ್ಲಿ ಅಂದರೆ ಮಾತು ಮಾತು ಬೆಳೆದು ದೂರ ಆಗೋದಾಗಿರ್ಬೋದು, ಕೋಪದಿಂದ ಡಿವೋರ್ಸ್ಗೆ ಮಟ್ಟಕ್ಕೆ ಹೋಗುವಂತಹ ಸಾಧ್ಯತೆಯು ಜಾಸ್ತಿ ಇರುತ್ತೆ. ಆದ್ದರಿಂದ ನಾನು ಹೇಳಿದ್ದೇನೆ, ಬರುವಂತಹ ಸಂಗಾತಿಗೆ ತುಂಬ ಪೇಷನ್ಸ್ ಇರಬೇಕು. ಇವರನ್ನು ಪೂರ್ತಿಯಾಗಿ ಅರ್ಥ ಮಾಡಿಕೊಂಡ್ರೆ ಅವರ ಜೀವನ ಅದ್ಭುತವಾಗಿರುತ್ತೆ. ಇನ್ನು ಇವರು ಮಾಡುವಂತಹ ಪ್ರೊಫೆಷನ್ಸ್ ವಿಷಯಕ್ಕೆ ತಗೊಂಡ್ರೆ ಇವರ ವೃತ್ತಿ ಉದ್ಯೋಗಗಳಿಗೆ ಕಾರಕ ಕುಜ ಆಗಿರುತ್ತಾರೆ, ಅಂಗಾರಕ ಆಗಿರುತ್ತಾರೆ. ಇವರು ಚತುರ್ಥ ನವಮಾಧಿಪತಿಯಾಗಿ ಇರುತ್ತಾ ಇವರು ಮಾಡುವಂತಹ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಅದ್ಭುತವಾದ ಸಾಧನೆಗಳು, ಅದ್ಭುತವಾದ ಸಕ್ಸಸ್ನ ಪಡೆಯಬೇಕಂದ್ರೆ ಇವರ ಜೀವನದಲ್ಲಿ ಮುಖ್ಯವಾಗಿ ಒಳ್ಳೆಯ ಹಂತ, ಒಳ್ಳೆಯ ವೃತ್ತಿ ಉದ್ಯೋಗವನ್ನು ಈ ಮುಖ್ಯವಾಗಿ ಇವರಿಗಿರುವಂತಹ ನೇಚರ್ನಿಂದ ಇವರಿಗೆ ಪಾಲಿಟಿಕ್ಸ್ ಅದ್ಭುತವಾಗಿ ಆಗಿರುತ್ತೆ. ಉತ್ತಮ ಅಧಿಕಾರ ಹೊಂದಿರುವಂತಹ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಅದ್ಭುತವಾಗಿ ಇವರು ತಮ್ಮ ಅದ್ಭುತವಾಗಿ ಪ್ರದರ್ಶಿಸಬಹುದು. ಆದರೆ ಉದ್ಯೋಗದಲ್ಲಿ ಯಾವುದೇ ಆತಂಕಗಳಿಲ್ಲದೆ ಸ್ಥಿರತ್ವ ಬರಬೇಕಂದ್ರೆ ಪ್ರತಿನಿತ್ಯ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡ್ತಾ ಇರೋದು ಈ ವೃತ್ತಿ ಉದ್ಯೋಗಗಳಿಗೆ ಅದ್ಭುತವಾಗಿ ಅನುಕೂಲವಾಗಿರುತ್ತೆ. ಇನ್ನು ಇವರಿಗೆ ಕೆಲವೊಂದು ಪಿತ್ರಾರ್ಜಿತ ವಾರಸತ್ವವಾಗಿ ಬರುವಂತಹ ಪ್ರಾಪರ್ಟೀಸ್ ಆಗಿರ್ಬೋದು, ಆಸ್ತಿಗಳಾಗಿರ್ಬೋದು ಇವರಿಗೆ ಬರುತ್ತೆ. ಆದರೆ ಅದನ್ನು ಎಂಜಾಯ್ ಮಾಡೋದರಲ್ಲಿ, ಅದನ್ನು ಪಡೆಯೋದರಲ್ಲಿ ಕೆಲವೊಂದು ಸಮಸ್ಯೆಗಳು ಅಥವಾ ಕೆಲವೊಂದು ವಿವಾದಗಳು ಆಗುವಂತಹ ಸಾಧ್ಯತೆ ಇರುತ್ತೆ. ಈ ರೀತಿ ಆ ಸಮಸ್ಯೆಗಳ ಮೇಲೆ ಇವರಿಗೆ ಆ ಆಸ್ತಿ ವಿಷಯಗಳು ಅಥವಾ ಡಾಕ್ಯುಮೆಂಟ್ಸ್ ಇವರ ಕೈ ಸೇರೋದು ಅನ್ನೋದು ಆಗ್ತಾ ಇರುತ್ತೆ. ಒಟ್ಟಾಗಿ ನಾವು ನೋಡಿದ್ರೆ 36-38 ವರ್ಷದವರೆಗೆಯೂ ಇವರಿಗೊಂದು ಹಡಲ್ ಅನ್ನೋದಿರುತ್ತೆ. ಒಂದು ಜೀವನದಲ್ಲಿ ವೃತ್ತಿ ವ್ಯಾಪಾರಗಳಲ್ಲಾಗಿರ್ಬೋದು, ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ಆ ಸೆಟಲ್ಮೆಂಟ್, ಆ ಸ್ಥಿರತ್ವ, ಸ್ಟೆಬಿಲಿಟಿ ಅನ್ನೋದು, ಈ ಲಕ್ ಅನ್ನೋದು ಇವರಿಗೆ 35ರಿಂದ 36 ಅಥವಾ 36ರಿಂದ 38 ವರ್ಷಗಳ ಮೇಲೆ ಇವರಿಗೆ ಒಂದು ಒಳ್ಳೆಯ ಸ್ಥಾನದಲ್ಲಿ, ಉನ್ನತ ಸ್ಥಾನಮಾನದಲ್ಲಿ ಆದಾಯ ಬೆಳೆಯೋದಾಗಿರ್ಬೋದು, ಉತ್ತಮ ಸ್ಥಿತಿವಂತರಾಗಿರ್ಬೋದು, ಈ ರೀತಿ ಒಳ್ಳೆಯ ಹುದ್ದೆಗಳನ್ನು ಪಡೆಯೋದು ಈ ರೀತಿ ಆಗ್ತಾ ಇರುತ್ತೆ. ಇನ್ನು ಇವರು ಕೆಲಸ ಮಾಡುವಂತಹ ವಿಧಾನವಾಗಿರಲಿ, ಇವರು ಕೆಲಸ ಮಾಡುವಂತಹ ಪ್ರದೇಶವಾಗಿರಲಿ, ಇವರು ಆ ಎನ್ವಿರಾನ್ಮೆಂಟ್ ಎಲ್ಲವೂ ಕೂಡ ತುಂಬ ಮೋಟಿವೇಶನ್ ಥರ ಇರಬೇಕು. ಪ್ರತಿಯೊಂದರಲ್ಲಿ ಇವರಿಗೆ ಮುಂಚೆ ಹೇಳಿದ್ನಲ್ಲ, ಅಪ್ರಿಷಿಯೇಷನ್ ಇರಬೇಕು, ಎಂಕರೇಜ್ಮೆಂಟ್ ಇರಬೇಕು, ಆಹ್ಲಾದಕರವಾಗಿರಬೇಕು, ಆನಂದದಿಂದ ಇರಬೇಕು, ಈ ಸೌಕರ್ಯ ಕಂಫರ್ಟ್ನೆಸ್ ಅನ್ನೋದು ಇರಬೇಕು. ಆದ್ದರಿಂದ ಈ ವೃತ್ತಿಗೆ ಕಾರಕನಾಗಿರುವಂತಹ ಈ ಕಾರಕ ಬಂದು ಶುಕ್ರ ಮಹಾತ್ಮ. ಶುಕ್ರ ಅಂದ್ರೇ ನಮ್ಗೆ ಗೊತ್ತು, ಶುಚಿ, ಶುಭ್ರತೆ, ಕಂಫರ್ಟ್ ಅನ್ನೋದು ಕೊಡ್ತಾ ಇರ್ತಾರೆ. ಸೊ ಇದರಲ್ಲಿ ಏನಾದರೂ ವೃತ್ತಿ ವಿಷಯಗಳಲ್ಲಿ ಯಾರಾದರೂ ಕಂಟ್ರೋಲ್ ಮಾಡೋದಕ್ಕೆ ಬಂದರೆ, ಡಾಮಿನೇಟ್ ಮಾಡೋದಕ್ಕೆ ಬಂದರೆ, ಅಥವಾ ಇವರಿಗೆ ಸೌಕರ್ಯಗಳು ಬರಬೇಕಾಗಿರುವಂಥ ಸೌಕರ್ಯಗಳಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ, ಅಥವಾ ಕೆಲಸ ಮಾಡುವಂತಹ ಪ್ರದೇಶ ಸ್ವಲ್ಪ ಇವರಿಗೆ ಪ್ರತಿಕೂಲವಾಗಿರುವಂತಹ ಸಂದರ್ಭದಲ್ಲಿಯೂ ಇವರು ಆ ವೃತ್ತಿಯನ್ನೇ ಬಿಟ್ಟು ಹೊರಗಡೆ ಬರುವಂತಹ ಸಾಧ್ಯತೆಯು ಇರುತ್ತೆ. ಇನ್ನು ಏಕಾದಶ ಸ್ಥಾನಕ್ಕೆ ಅಧಿಪತಿಯಾಗಿರುವಂತಹ ಬುಧ ಇವರಿಗೆ ಜೀವನದಲ್ಲಿ ಒಳ್ಳೆಯ ಹಣಕಾಸಿನ ವ್ಯವಸ್ಥೆ, ಸಂಪಾದನೆಯನ್ನು, ಧನಾರ್ಜನೆಯನ್ನು ನೀಡ್ತಾ ಇರ್ತಾರೆ. ಇವರು ಏನು ಜೀವನದಲ್ಲಿ ಬಯಸ್ತಾರೋ ಅದನ್ನು ಪಡೆಯೋದಕ್ಕೆ, ಆ ವಸ್ತುಗಳನ್ನು, ಆಸ್ತಿಗಳನ್ನು ಪರ್ಚೇಸ್ ಮಾಡೋದಕ್ಕೆ, ಯಾವುದನ್ನು ಇಷ್ಟಪಡ್ತಾರೋ ಅದನ್ನು ಸ್ವಂತ ಮಾಡ್ಕೊಳ್ಳೋದಕ್ಕೆ ಅನುಕೂಲವಾಗಿರುವಂತಹ ಒಂದು ಅವಕಾಶವನ್ನು ನೀಡ್ತಾ ಇರ್ತಾರೆ. ಆದರೆ ಗುರುಗಳು ನಮ್ಮದು ಸಿಂಹರಾಶಿ ಮತ್ತು ನಮ್ಮ ಜೀವನದಲ್ಲಿ ಯಾಕೆ ಈ ರೀತಿ ಸಮಸ್ಯೆಗಳನ್ನು ಅನ್ನುವಂತಹ ಸಂದರ್ಭದಲ್ಲಿ ನೀವು ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡಿಸ್ಕೋಬೇಕಾಗಿರುತ್ತದೆ. ಮೈಟ್ ಬಿ ನೀವು ಗೋಚಾರದಿಂದ ನೀವು ಸಿಂಹರಾಶಿ ಅಂದ್ಕೊಂಡಿರ್ಬೋದು. ಒಮ್ಮೆ ಈಗ ನಡೀತಾ ಇರುವಂತಹ ಗ್ರಹ ದಶೆ, ಅಂತರ್ದಶೆಯನ್ನು ಒಮ್ಮೆ ಪರಿಶೀಲನೆ ಮಾಡಿದ್ರೆ ಖಂಡಿತವಾಗಿಯೂ ಎಲ್ಲಿ ಪ್ರಾಬ್ಲಮ್ ಅನ್ನೋದು ನೋಡಬಹುದು. ಇನ್ನು ಒಳ್ಳೆಯ ವಾಕ್ಪಟಿಮೆಯನ್ನು ಮಾತ್ಕೊಂಡಿರ್ತಾರೆ. ಇವರ ಮಾತಿನಿಂದ ಇವರ ಕೆಳಗಡೆ ವರ್ಕ್ ಮಾಡ್ತಾ ಇರುವಂತಹ ಸಿಬ್ಬಂದಿನ ಮತ್ತು ಇವರಿಗೆ ಕೆಲವೊಮ್ಮೆ ಇವರ ಮೇಲಿರುವಂತಹ ಅಧಿಕಾರಿಗಳು ಕೂಡ ಇವರು ಮಾತಾಡುವಂತಹ ಗಾಂಭೀರ್ಯತೆ, ಅಗ್ರೆಸಿವ್ನೆಸ್ಗೆ ಕೆಲವೊಮ್ಮೆ ಇವರಿಗೆ ತಲೆ ಬಾಗುವಂತಹ ಸಂದರ್ಭಗಳು ಬರುತ್ತೆ. ಅಷ್ಟು ಅದ್ಭುತವಾಗಿರುವಂತಹ ವಾಗ್ಮಿಗಳು ಮತ್ತು ಮಾತಿನಲ್ಲಿ ಒಂದು ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು, ವಿಶ್ವಾಸ ಅನ್ನೋದು ಎದ್ದು ಕಾಣಿಸ್ತಾ ಇರುತ್ತೆ. ಇನ್ನು ಚರಮಾಂಕದಲ್ಲಿ ಅಂದರೆ 60 ವರ್ಷ ರಿಟೈರ್ಡ್ ಆದಮೇಲೆ ಪೋಸ್ಟ್ ರಿಟೈರ್ಮೆಂಟ್ ಯಾವ ರೀತಿ ಇರುತ್ತೆ ಲೈಫು ಅಂದರೆ, ಇವರ ಜೀವನದಲ್ಲಿ ಪಟ್ಟಿರುವಂತಹ ಕಷ್ಟಗಳು, ಅನುಭವಗಳು, ಜ್ಞಾನ, ಆ ಜ್ಞಾನ ಒಂದು ಅದ್ಭುತವಾಗಿರುವಂತಹ ಅನುಭವದ ಜ್ಞಾನ ಭಾಂಡಾರವೇ ಇವರ ತಲೆಯಲ್ಲಿರುತ್ತೆ. ಏನು ಮಾಡ್ತಾ ಇರ್ತಾರೆ ವೃದ್ಧಾಪ್ಯದಲ್ಲಿ ಅಂತ ಹೇಳಿದ್ರೆ, ಇವರಿಗೆ ಒಳ್ಳೆಯ ದೇವರಿಗೆ ಹತ್ತಿರವಾಗಬೇಕು, ದೈವಿಕ ಚಿಂತನೆ ಬಗ್ಗೆ ಅದ್ಭುತವಾಗಿರುವಂತಹ ಕಾನ್ಷಿಯಸ್ನೆಸ್ ಬರುತ್ತೆ, ಆಧ್ಯಾತ್ಮಿಕ ವಿಷಯಗಳಲ್ಲಿ ತಿಳಿತಾರೆ, ಒಳ್ಳೆಯ ಪುಸ್ತಕಗಳನ್ನು ಓದ್ತಾರೆ, ಒಳ್ಳೆಯ ವಿಷಯಗಳನ್ನು ತಿಳ್ಕೊಳ್ತಾರೆ. ಆದ್ದರಿಂದ ಆಧ್ಯಾತ್ಮಿಕ ಭಾವನೆಗಳು ಮುಖ್ಯವಾಗಿ ಇವರಲ್ಲಿ ಬಲವಾಗಿರುವಂತಹ ಮತ ಪರವಾದಂತಹ ನಂಬಿಕೆ, ವಿಶ್ವಾಸ ಜಾಸ್ತಿ ಇರುತ್ತೆ. ಇವರದೇ ಆದಂತಹ ಧರ್ಮದ ಮೇಲೆ, ಇವರದೇ ಆದಂತಹ ಜಾತಿಯ ಮೇಲೆ ಅತ್ಯುತ್ತಮ ಮತ್ತು ಅದ್ಭುತವಾಗಿರುವಂಥ ಒಂದು ಕಾಳಜಿಯನ್ನು, ನಂಬಿಕೆಯನ್ನು ಇಟ್ಕೊಂಡಿರ್ತಾರೆ. ಇನ್ನು ಬೇರೆಯವರಿಗೆ ಒಂದು ನಾಲೆಡ್ಜನ್ನು ಶೇರ್ ಮಾಡುವಂತಹ ಸಂದರ್ಭದಲ್ಲಿ ಬೇರೆಯವರಿಗೆ ಕೌನ್ಸಿಲಿಂಗ್ ಕೊಡೋದಾಗಿರ್ಬೋದು, ಗೈಡೆನ್ಸ್ ಕೊಡೋರು ಆಗಿರ್ಬೋದು, ಸಜೆಷನ್ಸ್ ಕೊಡೋರು ಆಗಿರ್ಬೋದು, ಈ ವಿಷಯಗಳಲ್ಲಿ ಇವರು ತಮ್ಮ ವೃದ್ಧಾಪ್ಯವನ್ನು ಕೊನೆಯ ದಿನಗಳನ್ನು ಕಳೀತಾ ಇರ್ತಾರೆ. ಒಟ್ಟಾಗಿ ನೋಡಿದರೆ ಇವರಿಗೆ ಅದ್ಭುತವಾಗಿರುವಂತಹ ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಅಂತ ಹೇಳ್ಬೋದು. ಈ ಹುಟ್ಟುಗಳಿಂದನೇ ಬಂದಿರುವಂತಹ ಆ ಛಲ ಮತ್ತು ಆ ಕೆಲಸ ಮಾಡುವಂತಹ ಸಾಮರ್ಥ್ಯ, ಧೈರ್ಯ ಅನ್ನೋದು ಇವರ ಜೀವನದಲ್ಲಿ ಉನ್ನತ ಸ್ಥಿತಿಗೆ ತಗೊಂಡೋಗುತ್ತೆ, ಇವರನ್ನ ಕರೆದೊಯ್ಯುತ್ತೆ. ಅದ್ಭುತವಾದಂತಹ ಯಶಸ್ಸುಗಳನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.